ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ನಮ್ಮ ಸನಾತನ ಪರಂಪರೆಯಲ್ಲಿ ಕಾಶಿ ಕ್ಷೇತ್ರಕ್ಕೆ ಇರುವ ಮಹತ್ವ ಅತ್ಯಂತ ವಿಶಿಷ್ಟ ಹಾಗೂ ಅತ್ಯಂತ ಎತ್ತರದ ಸ್ಥಾನ. ಹಿಂದೂ ಧರ್ಮದಲ್ಲಿ ಜನಿಸಿದ ಪ್ರತಿಯೊಬ್ಬನು ಜೀವನದಲ್ಲಿ ಒಮ್ಮೆಯಾದರೂ ಕಾಶಿ ಕ್ಷೇತ್ರ ದರ್ಶನ ಮಾಡಬೇಕೆಂಬ ಉತ್ಕಟ ವಾಂಛೆ ಹೊಂದಿರುತ್ತಾನೆ. ಇದಕ್ಕೆ ಮೂಲ ಕಾರಣ ಕಾಶಿ ಕ್ಷೇತ್ರದ ಪಾವನ ಗಂಗೆಯಲ್ಲಿ ಸ್ನಾನ ಮಾಡಿ ವಿಶ್ವನಾಥನ ದರ್ಶನ ಪಡೆದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಮಾತ್ರವಲ್ಲದೆ ಸುಲಭ ಸದ್ಗತಿಗೆ ನೇರ ಮಾರ್ಗ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇಂತಹ ಪಾವನದರೆ ಭರತಭೂಮಿಯ ಕಾಶಿ ಕ್ಷೇತ್ರ ಜಗತ್ತಿಗೆಲ್ಲ ತಂದೆ ಎನಿಸಿಕೊಂಡ ಮಹಾದೇವನಿಂದ ಪ್ರಸಿದ್ಧಿಯಾದಂತೆ ಶಿವನ ಸತಿಯಾಗಿ ಅವತರಿಸಿ ಜಗತ್ತೆಲ್ಲವನ್ನ ಪೊರೆಯುತ್ತಿರುವ ಆದಿಶಕ್ತಿ ಸ್ವರೂಪಿಣಿ ಜಗನ್ಮಾತೆ ಎನಿಸಿಕೊಂಡ ಗೌರಿಯ ಪ್ರಸಿದ್ಧಿಯನ್ನು ಹೊಂದಿದೆ. ಯಾರು ಭಗವತಿಯ ಆರಾಧನೆ ಮಾಡುತ್ತಾರೋ ಅಂಥವರಿಗೆ ಮೋಕ್ಷವೆಂಬುದು ಅತ್ಯಂತ ಸುಲಭ ಸಾಧನವೆಂದು ದೇವಿ ಭಾಗವತ, ದೇವಿ ಪುರಾಣ ಇನ್ನಿತ್ಯಾದಿ ಪುರಾಣಗಳು ಸಾರುತ್ತದೆ. ಅಂತಹ ಪರಶಿವೆ ಕಾಶಿ ಕ್ಷೇತ್ರದಲ್ಲಿ ವಿಶಾಲಾಕ್ಷಿ ಮತ್ತು ಅನ್ನಪೂರ್ಣೆ ಎಂಬ ವಿಶೇಷ ರೂಪದಲ್ಲಿ ನೆಲೆಸಿರುವುದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದ ವಿಷಯವೇ ಆದರೂ ಅಲ್ಲಿ ನವಗೌರಿಯ ಕ್ಷೇತ್ರವಿದೆ ಎಂಬುದು ಹಲವರಿಗೆ ತಿಳಿದಿರುವುದು ಅತಿವಿರಳ. ನೂರಾರು ಜನ್ಮದ ಪುಣ್ಯಫಲವಾಗಿ ದೊರಕುವ ಇಂತಹ ಪರಮ ಪವಿತ್ರಮಯವಾದ ನವಗೌರಿಯ ದರ್ಶನ ಭಾಗ್ಯ ಎಲ್ಲರಿಗೂ ಸಿಗುವುದು ದುರ್ಲಭ. ಇನ್ನು ಇದರ ಬಗೆಗಿನ ಅರಿವು ಇರುವುದು ಕೂಡ ತೀರಾ ವಿರಳ. ಈ ನವಗೌರಿಯರ ದರ್ಶನದಿಂದ ಇಹದಲ್ಲೂ ಪರದಲ್ಲೂ ಸುಖ ಮತ್ತು ಸಕಲ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ಸ್ಕಂದ ಪುರಾಣದ ಕಾಶಿಖಂಡದಲ್ಲಿ ಉಲ್ಲೇಖವಿದೆ. ಇನ್ನು ವಸಂತ ನವರಾತ್ರಿಯಲ್ಲಿ ದಿನಕ್ಕೊಂದು ಗೌರಿಯನ್ನ ಪೂಜಿಸಿದರೆ ಅನಂತ ಫಲವಿದೆ ಎಂದು ಹೇಳಲಾಗುತ್ತದೆ. ಮುಂದೆ ಎಂದಾದರೂ ಕಾಶಿ ಅಥವಾ ವಾರಣಾಸಿ ಕ್ಷೇತ್ರವನ್ನು ದರ್ಶನಗೈಯುವ ಭಕ್ತರು ಪರಾಶಕ್ತಿ ಸ್ವರೂಪಿಣಿ ಜಗನ್ಮಾತೆ ನವಗೌರಿಯ ದರ್ಶನವನ್ನು ಮಾಡಿ ಮೋಕ್ಷ ಮಾರ್ಗವನ್ನು ಸುಲಭವಾಗಿ ಹೊಂದಿ. ಕಾಶಿ ಕ್ಷೇತ್ರದಲ್ಲಿರುವ ಈ ಒಂಬತ್ತು ಗೌರಿ ಸನ್ನಿಧಿಗಳಾದ ಮಹಾಲಕ್ಷ್ಮಿ ಗೌರಿ, ಮಂಗಲಗೌರಿ, ಭವಾನಿ ಗೌರಿ, ಲಲಿತಾ ಗೌರಿ, ವಿಶಾಲಾಕ್ಷಿ ಗೌರಿ, ಶೃಂಗಾರ ಗೌರಿ, ಸೌಭಾಗ್ಯ ಗೌರಿ, ಜ್ಯೇಷ್ಠ ಗೌರಿ ಮತ್ತು ಮುಖನಿರ್ಮಾಲಿಕಾ ಗೌರಿ ದರ್ಶನವನ್ನು ಮಾಡಿ ಅನಂತ ಫಲವನ್ನು ಪಡೆದು ಧನ್ಯರಾಗಿ. ಈ ಒಂಬತ್ತು ಗೌರಿ ಸನ್ನಿಧಿಗಳಲ್ಲಿ ಮೊದಲ ಗೌರಿ ದೇವಿಯ ಸನ್ನಿಧಿಯೇ ಶ್ರೀ ಮುಖನಿರ್ಮಾಲಿಕಾ ಗೌರಿ. ಈ ದೇವಿಯನ್ನ ಚೈತ್ರ ನವರಾತ್ರಿಯ ಮೊದಲ ದಿನ ಪೂಜಿಸಲಾಗುತ್ತದೆ. ಇವಳ ಆರಾಧನೆಯಿಂದ ವಾಕ್ಸಿದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಈ ದೇವಿಯ ಮಂದಿರವು ಕಾಶಿ ಕ್ಷೇತ್ರದ ಗಂಗಾ ತೀರದ ಗಾಯಿಘಾಟ್ ಎಂಬಲ್ಲಿದೆ.
ಇನ್ನು ಚೈತ್ರ ನವರಾತ್ರಿಯ ದ್ವಿತೀಯ ದಿನದಂದು ಜ್ಯೇಷ್ಠ ಗೌರಿಯನ್ನು ಪೂಜಿಸಲಾಗುತ್ತದೆ. ಈ ದೇವಿಯನ್ನು ಪೂಜಿಸುವುದರಿಂದ ನಮ್ಮ ದರಿದ್ರಗಳೆಲ್ಲ ಕಳೆದು ಜ್ಞಾನ ಮತ್ತು ಚೈತನ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಯಾರಲ್ಲಿ ಅತಿಯಾದ ಉದಾಸೀನ, ಜಡತ್ವ ಮತ್ತು ಮಂದಬುದ್ಧಿ ಇದೆಯೋ, ಇನ್ನು ಯಾರ ಜೀವನದಲ್ಲಿ ಕಷ್ಟ ನಷ್ಟ, ಸಂಪತ್ತಿನ ಕೊರತೆ, ರೋಗ ರುಜಿನಗಳಿಂದ ಬಳಲುತ್ತಾರೋ ಅಂಥವರು ಇವಳ ಆರಾಧನೆ ಮಾಡುವುದರಿಂದ ಇವೆಲ್ಲ ದೋಷಗಳು ದೂರವಾಗುತ್ತದೆ ಎಂಬ ನಂಬಿಕೆಯಿದೆ. ಇವಳ ದೇಗುಲವು ಇಲ್ಲಿನ ಸಪ್ತಸಾಗರ ಎಂಬ ಪ್ರದೇಶದಲ್ಲಿದೆ. ಮೂರನೆಯ ದಿನದ ಚೈತ್ರ ನವರಾತ್ರಿಯಂದು ಸೌಭಾಗ್ಯ ಗೌರಿಯನ್ನು ಪೂಜಿಸಲಾಗುತ್ತದೆ. ಇವಳ ಪೂಜೆ ಮತ್ತು ದರ್ಶನದಿಂದ ಜೀವನದಲ್ಲಿರುವ ಅಡೆತಡೆಗಳು ದೂರಾಗಿ ಅದೃಷ್ಟವೆಂಬುದು ನಮ್ಮನ್ನು ಅರಸಿ ಬರುತ್ತದೆ ಎಂಬ ನಂಬಿಕೆ ಇದೆ. ಯಾರ ಜೀವನದಲ್ಲಿ ಎಲ್ಲ ಕೆಲಸ ಕಾರ್ಯದಲ್ಲಿ ಅಡೆತಡೆಗಳಿವೆಯೋ, ಅಂದುಕೊಂಡ ಕೆಲಸ ನಡೆಯದೆ ವಿಳಂಬವಾಗುತ್ತಿದೆಯೋ ಅಂಥವರು ಈ ದೇವಿಯ ಆರಾಧನೆ ಮಾಡಿದರೆ ಅವರ ಎಲ್ಲ ದೋಷಗಳು ನೀಗುತ್ತದೆ. ಈ ದೇಗುಲವು ಆದಿವಿಶ್ವನಾಥ ದೇವಾಲಯದ ಸಮೀಪ ಜ್ಞಾನವಾಪಿಯ ಬಳಿಯಲ್ಲಿದೆ. ಚೈತ್ರ ನವರಾತ್ರಿಯ ಚತುರ್ಥ ದಿನ ಶೃಂಗಾರ ಗೌರಿಯನ್ನು ಪೂಜಿಸಲಾಗುತ್ತದೆ. ಇವಳ ಆರಾಧನೆ ಮತ್ತು ಪೂಜೆಯಿಂದ ಸೌಂದರ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇವಳ ಆರಾಧನೆಯಿಂದ ಬಾಹ್ಯ ಸೌಂದರ್ಯ ಮಾತ್ರವಲ್ಲದೆ ಆಂತರಿಕ ಸೌಂದರ್ಯವು ಅಂದರೆ ಮನದಲ್ಲಿರುವ ಅಶುದ್ಧತೆ ದೂರವಾಗಿ ಶುದ್ಧವಾದ ಮನಸ್ಸು ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ನಿರ್ಮಲ ಮನಸ್ಸಿನಿಂದ ಜೀವನವೂ ಕೂಡ ನಿರ್ಮಲವಾಗಿರುತ್ತದೆ. ಇದರಿಂದ ಜೀವನದಲ್ಲಿ ಉನ್ನತ ಸಾಧನೆ ಮಾಡಲು ಸಹಕಾರಿಯಾಗುತ್ತದೆ. ಇವಳ ದೇಗುಲವು ಜ್ಞಾನವಾಪಿ ಆವರಣದಲ್ಲಿದೆ. ಇನ್ನು ಐದನೆಯ ಚೈತ್ರ ನವರಾತ್ರಿಯಂದು ವಿಶಾಲಾಕ್ಷಿ ಗೌರಿಯ ಆರಾಧನೆ ಮಾಡಲಾಗುತ್ತದೆ. ಇವಳ ನೇತ್ರ ಅತ್ಯಂತ ವಿಶಾಲವಾಗಿ ಇಡೀ ಕಾಶಿ ಕ್ಷೇತ್ರವನ್ನು ದಿಟ್ಟಿಸಿ ನೋಡುವುದರಿಂದ ಇವಳಿಗೆ ಈ ನಾಮಧೇಯ ಅನ್ವರ್ಥವಾಗಿದೆ. ಇವಳ ಆರಾಧನೆಯಿಂದ ನಮ್ಮ ಜನ್ಮ ಜನ್ಮಾಂತರಗಳ ದೋಷ ಪಾಪಗಳು ಕ್ಷಣ ಮಾತ್ರದಲ್ಲಿ ನಾಶವಾಗುತ್ತದೆ ಎಂಬ ನಂಬಿಕೆಯಿದೆ. ಜಗನ್ಮಾತೆಯಾದ ಪಾರ್ವತಿಯ ವಿಶಿಷ್ಟ ರೂಪಗಳಲ್ಲಿ ವಿಶಾಲಾಕ್ಷಿಯೂ ಕೂಡ ಒಂದು. ದೇವಿಯ ವಿಶಾಲ ನೇತ್ರದ ದೃಷ್ಟಿ ಬಿದ್ದರೆ ಎಂತಹ ಪಾಪಗಳು ಕೂಡ ನಾಶವಾಗಿ ಬಿಡುತ್ತದೆ. ಅಲ್ಲದೆ ಭೂತ ಪ್ರೇತಗಳ ದೃಷ್ಟಿಯಿರುವ ವ್ಯಕ್ತಿಗಳು ಇವಳ ಸೇವೆ ಮಾಡುವುದರಿಂದ ದೃಷ್ಟಿ ಬಾಧೆಯಿಂದ ಅಂಬಿಕೆ ಮುಕ್ತಿಯನ್ನು ನೀಡುತ್ತಾಳೆ. ಇವಳ ಮಂದಿರವು ಗಂಗಾ ತೀರದ ಮೀರ್ಘಾಟ್ ಅಥವಾ ಮಣಿಕರ್ಣಿಕಾ ಎಂಬಲ್ಲಿದೆ. ಇದನ್ನು ಶಕ್ತಿಪೀಠಗಳಲ್ಲಿ ಒಂದು ಎಂದು ಹೇಳಲಾಗುತ್ತದೆ. ಚೈತ್ರ ನವರಾತ್ರಿಯ ಆರನೆಯ ದಿನ ಶ್ರೀ ಲಲಿತಾ ಗೌರಿಯನ್ನ ಪೂಜಿಸಲಾಗುತ್ತದೆ. ಇವಳ ಆರಾಧನೆಯಿಂದ ಭೋಗ ಮತ್ತು ಮೋಕ್ಷ ಎರಡನ್ನೂ ಅನುಗ್ರಹಿಸುತ್ತಾಳೆ ಎಂಬ ನಂಬಿಕೆ ಇದೆ. ಇನ್ನು ಜೀವನದಲ್ಲಿನ ಕಷ್ಟ ನಷ್ಟಗಳಿಂದ ಪಾರು ಮಾಡಿ ಜೀವನವನ್ನು ಲಾಲಿತ್ಯಮಯಗೊಳಿಸಿ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸುತ್ತಾಳೆ ಎಂಬ ನಂಬಿಕೆ ಇದೆ. ಪರಾಶಕ್ತಿಯ ಮೂಲ ರೂಪವೇ ಲಲಿತೆ. ಇವಳ ಮಂದಿರವು ಗಂಗಾ ತೀರದ ಲಲಿತಾ ಘಾಟ್ ಎಂಬಲ್ಲಿದೆ.
ಇನ್ನು ಸಪ್ತಮ ದಿನ ಭವಾನಿ ಗೌರಿಯನ್ನು ಆರಾಧನೆ ಮಾಡಲಾಗುತ್ತದೆ. ಇದು ಪಾರ್ವತಿಯ ಮೂಲರೂಪ ಹಾಗೂ ಪರಾಶಕ್ತಿಯ ಪ್ರತಿರೂಪ. ಇವಳ ಆರಾಧನೆಯಿಂದ ಭವರೋಗಗಳಿಂದ ಮುಕ್ತಿ ಸಿಗುತ್ತದೆ, ಅಲ್ಲದೆ ಜೀವನದಲ್ಲಿನ ಅನೇಕ ತೊಂದರೆ ತಾಪತ್ರಯಗಳಿಗೆ ಪರಿಹಾರ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಭವನ ಪ್ರಿಯೆ ಅಂದರೆ ಶಿವನ ಪ್ರಿಯೆ. ಹಾಗಾಗಿ ಇವಳನ್ನು ಭವಾನಿ ಎಂಬ ದಿವ್ಯನಾಮ ಇಟ್ಟು ಕರೆಯಲಾಗುತ್ತದೆ. ಈ ದೇವಿಯ ಮಂದಿರವು ಅನ್ನಪೂರ್ಣ ಮಂದಿರದ ಬಳಿ ಇರುವ ಶ್ರೀರಾಮ ಮಂದಿರದಲ್ಲಿದೆ. ಎಂಟನೆಯ ಚೈತ್ರ ನವರಾತ್ರಿಯಂದು ಮಂಗಲಗೌರಿಯ ಆರಾಧನೆ ನಡೆಯುತ್ತದೆ. ಇವಳ ಆರಾಧನೆಯಿಂದ ಶೀಘ್ರ ವಿವಾಹ ಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ವಿವಾಹಕ್ಕೆ ಇರುವ ದೋಷ ನಿವೃತ್ತಿಗೂ ಇವಳ ಆರಾಧನೆ ಶ್ರೇಷ್ಠವೆಂದು ಹೇಳಲಾಗುತ್ತದೆ. ಮಂಗಳವಾರ ದಿನ ಇವಳ ಆರಾಧನೆ ಮಾಡುವುದು ಶ್ರೇಷ್ಠಕರವೆಂದು, ಸ್ತ್ರೀಯರಿಗೆ ಮುತ್ತೈದೆ ಭಾಗ್ಯವನ್ನು, ಜೀವನದಲ್ಲಿ ಎಲ್ಲ ಕೆಲಸ ಕಾರ್ಯದಲ್ಲಿ ಮಂಗಳವನ್ನುಂಟು ಮಾಡುವವಳು ಎಂಬ ನಂಬಿಕೆ ಇದೆ. ಇವಳ ಮಂದಿರವು ಗಂಗಾ ತೀರದ ಪಂಚಗಂಗಾ ಘಾಟ್ನಲ್ಲಿದೆ. ಇನ್ನು ಒಂಬತ್ತನೆಯ ಮತ್ತು ಕೊನೆಯ ದೇವಿಯೇ ಮಹಾಲಕ್ಷ್ಮೀ ಗೌರಿ. ಇವಳ ಆರಾಧನೆಯಿಂದ ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಮಾತ್ರವಲ್ಲದೆ ಇವಳ ಆರಾಧನೆಯಿಂದ ಋಣಬಾಧೆಯಿಂದ ಮುಕ್ತಿ ಸಿಗುವುದು ಎಂಬುದು ಪ್ರಾಜ್ಞರ ಅಭಿಪ್ರಾಯ. ಕೇವಲ ಬಾಹ್ಯ ಋಣ ಮಾತ್ರವಲ್ಲದೆ ಜನ್ಮ ಜನ್ಮಾಂತರದಲ್ಲಿ ಮಾಡಿರುವ ಎಲ್ಲ ರೀತಿಯ ಋಣಗಳಿಂದಲೂ ತಾಯಿ ಬಿಡುಗಡೆ ನೀಡುತ್ತಾಳೆ ಎಂಬ ನಂಬಿಕೆ ಇದೆ. ಈ ದೇವಿಯ ಮಂದಿರವು ಲಕ್ಷ್ಮೀಕುಂಡ ಎಂಬಲ್ಲಿದೆ. ಹೀಗೆ ಒಂಬತ್ತು ಗೌರಿ ದೇವಿಯರು ವಾರಣಾಸಿ ಕ್ಷೇತ್ರದಲ್ಲಿ ನೆಲೆಸಿ ಶಿವನೊಂದಿಗೆ ಬಿಂದು ಮಾಧವನ ಜೊತೆಯಾಗಿ ಭಕ್ತರನ್ನ ಉದ್ಧಾರ ಮಾಡುತ್ತಾ ಬೇಡಿ ಬಂದ ಭಕ್ತರನ್ನ ಸದಾ ಅನುಗ್ರಹಿಸುತ್ತಾ ಇದ್ದಾರೆ. ಚೈತ್ರ ನವರಾತ್ರಿಯ ಆಚರಣೆ ಚೈತ್ರ ಮಾಸದ ಮೊದಲ ದಿನದಿಂದ ನವಮಿ ಪರ್ಯಂತ ನಡೆಯುವ ಉತ್ಸವವಾಗಿದೆ. ಸಾಮಾನ್ಯವಾಗಿ ಅಶ್ವಿಜ ನವರಾತ್ರಿ ಮಾತ್ರ ಎಲ್ಲರಿಗೂ ಗೊತ್ತಿರುವ ನವರಾತ್ರಿಯಾದರೆ ಪರಮಶಾಕ್ತೆಯರು ಅಥವಾ ದೇವಿಯ ಆರಾಧಕರಿಗೆ ವರ್ಷದಲ್ಲಿ ಒಟ್ಟು ನಾಲ್ಕು ನವರಾತ್ರಿ ಆಚರಣೆ ಇರುತ್ತದೆ. ಅದರಲ್ಲಿ ಚೈತ್ರ ನವರಾತ್ರಿ, ಆಷಾಢ ನವರಾತ್ರಿ, ಅಶ್ವಿಜ ಅಥವಾ ಶಾರದೀಯ ನವರಾತ್ರಿ ಮತ್ತು ಮಾಘ ನವರಾತ್ರಿ. ಇದರಲ್ಲಿ ಆಷಾಢ ಮಾಸದಲ್ಲಿ ಬರುವ ನವರಾತ್ರಿಯನ್ನು ಗುಪ್ತ ನವರಾತ್ರಿ ಎಂದು ಹೇಳುತ್ತಾರೆ. ಇದರಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಹೊಂದಿರುವ ಆಚರಣೆ ಶಾರದೀಯ ಅಥವಾ ಅಶ್ವೇಜ ನವರಾತ್ರಿ. ಒಟ್ಟಾರೆ ವಾರಣಾಸಿಯ ಶಕ್ತಿದೇವತೆಯನ್ನು ನವಗೌರಿಯ ರೂಪದಲ್ಲಿ ಒಮ್ಮೆಯಾದರೂ ಕಾಣುವ ಭಾಗ್ಯ ನಿಮ್ಮದಾಗಲಿ. ಜೀವನದಲ್ಲಿರುವ ನವ ದೋಷಗಳನ್ನು ನವದೇವಿಯ ದರ್ಶನದಿಂದ ಶೇಷವಾಗಿಸಿಕೊಂಡು ನೆಮ್ಮದಿಯ ಜೀವನ ನಡೆಸುವ ಸುಭಾಗ್ಯ ಪ್ರಾಪ್ತಿಯಾಗಲಿ. ಇದೇ ಭರತ ಭೂಮಿಯ ಪರಮ ಪಾವನ ಕ್ಷೇತ್ರ ವಾರಣಾಸಿ ಅಥವಾ ಕಾಶಿನಗರಿಯಲ್ಲಿ ನೆಲೆಸಿ ಭಕ್ತರನ್ನು ಹರಸುತ್ತಿರುವ ನವಗೌರಿಯ ಬಗೆಗಿರುವ ವಿಶೇಷ ಸಂಚಿಕೆಯ ಅನ್ವೇಷಣ.